ನಮಸ್ಕಾರ ವೀಕ್ಷಕರೇ, No.1 News ಗೆ ಸ್ವಾಗತ. ನಾನ್ ಪ್ರಿಯಾಂಕಾ. ಇಂದು Ghataprabha ಪಟ್ಟಣದಲ್ಲಿ ಮುಗಳಖೋಡ ಮಠ ಮಹಾಸ್ವಾಮೀಜಿಯವರಿಂದ ಒಂದು ಜಾತ್ರಾ ಮಹೋತ್ಸವ ನೆರವೇರಿಸಲಾಯಿತು. ಆ ಜಾತ್ರಾ ಮಹೋತ್ಸವದಲ್ಲಿ ಸ್ವಾಮೀಜಿಯವರು ಬರುವಾಗ ನೂರಾರು ಮಹಿಳೆಯರು ಆರತಿ ತಟ್ಟೆ ಹಾಗೂ ಕುಂಭವನ್ನ ಹೊತ್ತು ಮಹಾಸ್ವಾಮೀಜಿಯವರನ್ನ ಸ್ವಾಗತಪಡಿಸಿದರು. ಸ್ವಾಗತ ಮಾಡಿ ಶ್ರೀಮಠಕ್ಕೆ ತೆರಳಿದ ನಂತರ ಶ್ರೀಗಳು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡುತ್ತಾರೆ. ಅದೇ ರೀತಿ ನಮ್ಮ ಮಾಧ್ಯಮದವರೊಂದಿಗೆ ಕೂಡ ಮಾತನಾಡ್ತಾರೆ. ಮಾಧ್ಯಮದವರೊಂದಿಗೆ ಮಾತನಾಡುವಾಗ ಅವರು ಪ್ರಸ್ತುತಪಡಿಸಿರುವಂತಹ ಕೆಲವೊಂದಿಷ್ಟು ಮುಖ್ಯ ವಿಚಾರಗಳು ತಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಹೇಳಿದ್ದು, ನಮ್ಮ ದೇಶದಲ್ಲಿ ಶಾಂತಿಯನ್ನ ಕಾಪಾಡ್ಕೊಬೇಕು ಅಂತ ಹೇಳಿ, ಹಾಗೇನೆ ಶೈಕ್ಷಣಿಕ ರಂಗದಲ್ಲಿ ತಮ್ಮ ಕೊಡುಗೆ ಏನು ಸ್ವಾಮೀಜಿ ಅಂತ ನಮ್ಮ ಪ್ರತಿನಿಧಿ ಕೇಳಿದಕ್ಕೆ ಅದಕ್ಕೂ ಕೂಡ ಅವರು ತುಂಬಾನೇ ಅಚ್ಚುಕಟ್ಟಾಗಿ ಆನ್ಸರ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ No.1 ಚಾನೆಲ್ಗೆ ಶುಭ ಕೂಡ ಹಾರೈಸಿದ್ರು. ದಟ್ ನಿಮ್ಮ ಚಾನೆಲ್ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ, ನಾವು ಕೂಡ ನೋಡ್ತಾ ಇದ್ದೀವಿ. ಅದೇ ರೀತಿ ನಿಮ್ಮ ಚಾನೆಲ್ ಇದೇ ರೀತಿ ಅತ್ಯುತ್ತಮವಾಗಿ ಬೆಳೀಲಿ, ಇದೇ ರೀತಿ ಒಳ್ಳೇದಾಗ್ಲಿ ನಿಮ್ಮ ಚಾನೆಲ್ಗೆ ಅನ್ನುವಂತಹ ಹಾರೈಕೆಯನ್ನ ಕೂಡ ನಮ್ಮ ಚಾನೆಲ್ಗೆ ಮಾಡಿದ್ರು. ಸಾವಿರಾರು ಜನ ಭಕ್ತರು ಅಲ್ಲಿ ನೆರೆದಿದ್ರು. ಎಲ್ಲರೂ ಕೂಡ ಅವರ ಆಶೀರ್ವಾದವನ್ನ ಪಡೆದು ಪಾವನರಾದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.
ಯಾವ ಸ್ಟುಡಿಯೋ ಸರ್ ನಿಮ್ದು? ಯಾರು? ಓಕೆ.
ಓಂ ಶ್ರೀ ಗುರು ಸಿದ್ದರಾಮಾಯ ನಮಃ. ಸುಕ್ಷೇತ್ರ ಮುಗಳಖೋಡ ಮುಕ್ತಿ ಮಂದಿರ ಮಹಾಮಠದ ಶಾಖಾ ಮಠದಲ್ಲಿ ಒಂದಾಗಿರುವಂಥ Ghataprabha ದ ಶ್ರೀ ಯಲ್ಲಾಲಿಂಗೇಶ್ವರ ಪುಣ್ಯಾಶ್ರಮದಲ್ಲಿ ಇಂದು ಈ ಮಹಾಮಠದ ಜಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. 360 ಶಾಖೆ ಮಠಗಳ ಎಲ್ಲ ಜಾತ್ರೆಯನ್ನು ಪ್ರತಿ ವರ್ಷವೂ ಕೂಡ ನಡೀತಕ್ಕಂಥ ಒಂದು ಪರಂಪರೆ ಪದ್ಧತಿ ನಮ್ಮ ಮಠದ್ದು. ಹಾಗಾಗಿ Ghataprabha ಮಠದ ಒಂದು ಜಾತ್ರೆಯನ್ನು ಕೂಡ ಪ್ರಾರಂಭ ಮಾಡಬೇಕು. ಇಲ್ಲಿರುವಂಥ ಎಲ್ಲ ಜನರಿಗೆ ಒಂದು ಆಧ್ಯಾತ್ಮಿಕದ ಧಾರ್ಮಿಕ ಪರಂಪರೆಯ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅನ್ನುವಂಥ ಭಾವನೆಯಿಂದ ಇವತ್ತು ಈ ಜಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಬಹುಶಃ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶ್ರೀಮಠದ ಭಕ್ತರಿಗೆ, ಈ ಭಾಗದಲ್ಲಿರುವಂಥ ಎಲ್ಲ ಜನರಿಗೆ ಒಂದು ಸನ್ಮಾರ್ಗದ ಮಾರ್ಗದರ್ಶನವನ್ನು ತೋರಿಸ್ತಕ್ಕಂಥದ್ದು, ಸನ್ಮಾರ್ಗದಿಂದ ನಡೀತಕ್ಕಂಥ ಒಂದು ಮಾರ್ಗವನ್ನು ಹೇಳಿಕೊಡ್ಲಿಕ್ಕೆ ಈ ಜಾತ್ರೆಯನ್ನು ನಾವು ಪ್ರಾರಂಭ ಮಾಡಿರುವಂಥದ್ದು. ಬಹುಶಃ ಜಾತ್ರೆ ಅಂತಂದರೆ ಅದೊಂದಿಷ್ಟು ಜನರಿಗೆ ಕೂಡಿಸಿ ಏನೋ ಪ್ರಸಾದ ಮಾಡಿ ಕಳಿಸುವಂಥ ಜಾತ್ರೆ ಅಲ್ಲ. ಈ ಜಾತ್ರೆಯ ಉದ್ದೇಶ ಏನು ಅಂತಂದರೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥದ್ದು, ಭಾರತೀಯ ಸಂಸ್ಕೃತಿಯನ್ನು ಇಡೀ ಸಮಾಜಕ್ಕೆ ನಮ್ಮ ಸಂಸ್ಕೃತಿಯ ಒಂದು ವಿಶೇಷ ಏನಿದೆ ಅನ್ನುವಂಥದ್ದು ತೋರಿಸಿಕೊಡ್ತಕ್ಕಂಥದ್ದು ಈ ಜಾತ್ರೆಯ ಉದ್ದೇಶ ಆಗಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು Ghataprabha ಮಹಾಮಠದ ಒಂದು ಶಾಖೆ ಮಠದಲ್ಲಿ ಇವತ್ತು ಸಾವಿರಾರು ಭಕ್ತರು ಸೇರಿಕೊಂಡು ಈ ಜಾತ್ರೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ನಮ್ಮ ಶ್ರೀಮಠ ಜಾತ್ಯತೀತ ಧರ್ಮಾತೀತ ಪರಂಪರೆಯನ್ನು ಹೊಂದಿರುವಂಥ ಮಹಾಮಠ ಇವತ್ತು ಘಟಪ್ರಭಾದಲ್ಲಿ ಒಂದು ಜಾತ್ರೆ ನಡೀತದೆ ಅಂತಂದ್ರೆ ಈ ಭಾಗದ ಎಲ್ಲ ಭಕ್ತರಿಗೆ ಸಂತಸವನ್ನು ಉಂಟಾಗಿದೆ. ಹೀಗಾಗಿ ಈ ವಾಹಿನಿ ಮುಖಾಂತರ ಈ ಭಾಗದ ಜನರಿಗೆ ಒಳ್ಳೇದಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಹಾರೈಸಿ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ.
ಗೆಸ್ಟ್ ಯಾರು ಬರ್ತಾರೆ ಮುಗಳಖೋಡ ಪ್ರೋಗ್ರಾಮ್ ಗೆಸ್ಟ್ ಯಾರು ಬರ್ತಾರೆ?
ಮುಗುಳುಕೋಡಕ್ಕೆ ನಾಳೆ ನಡೆಯುವಂಥ ಯಲ್ಲಾಲಿಂಗ ಪ್ರಭುಗಳ ಒಂದು ಪುಣ್ಯ ಸ್ಮರಣೋತ್ಸವಕ್ಕೆ ಅನೇಕ ರಾಜಕೀಯ ಮುಖಂಡರು ಅಂದರೆ ಮುಖ್ಯಮಂತ್ರಿಗಳನ್ನು ನಾವು ಬರಲಿಕ್ಕೆ ಆಹ್ವಾನ ಕೊಟ್ಟಿದ್ದೇವೆ. ಆದರೆ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಇರೋದಿಲ್ಲ, ಇನ್ನು ಬೇರೆ ದೇಶಕ್ಕೆ ಹೋಗಿ ಏನೋ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಕಾರ್ಯಕ್ರಮ ನಿಗದಿ ಆಗಿರೋದ್ರಿಂದ ಸ್ಥಳೀಯ ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು ಮತ್ತು ಅನೇಕ ಮಠಾಧೀಶರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಕಾರ್ಯಕ್ರಮ.
Ghataprabha ಕ್ಕೆ ಮತ್ತು ಮುಗಳಖೋಡಕ್ಕೆ ಇರುವಂತ ಸಂಬಂಧ, ಈಗ ಸಂಬಂಧ ಏನ್ ರಿಲೇಷನ್?
Ghataprabha ಮುಗಳಖೋಡ ಮಹಾಮಠದ ಒಂದು ಅಂಗ. 360 ಮಠಗಳ ಶಾಖೆ ಮಠದಲ್ಲಿ ಘಟಪ್ರಭವು ಕೂಡ ಒಂದು ಮಹಾಮಠ. ಹೀಗಾಗಿ ನಮ್ಮ 5 ರಾಜ್ಯಗಳಲ್ಲಿ 365ಕ್ಕೂ ಹೆಚ್ಚಿನ ಶಾಖೆ ಮಠಗಳನ್ನು ಹೊಂದಿರುವಂಥ ನಮ್ಮ ಮುಗಳಖೋಡ ಮಠ.
ಕೇಂದ್ರದಿಂದನೂ ಯಾರು ಬರಲ್ಲ ಈ ಸಲ? ಕೇಂದ್ರದಿಂದ ಯಾರು ಬರಲ್ಲ?
ಇಲ್ಲ, ಕೇಂದ್ರದಿಂದ ಯಾರೂ ಇಲ್ಲ. ಆದರೆ ಈ ಸರಿ ನಾವು ಕೂಡ ಒಂದು ಈ ಭಾಗದಲ್ಲಿ ಅತಿವೃಷ್ಟಿಯಾಗಿ ಅತ್ಯಂತ ಜನರ ಸಂಕಷ್ಟದಲ್ಲಿ ಇರೋದ್ರಿಂದ ನಾವೊಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಒತ್ತು ಕೊಟ್ಟಿಲ್ಲ. ಆದರೆ ಮುಂದೆ ಬರುವಂಥ ದಿನದಲ್ಲಿ ಎಲ್ಲ ನಾಯಕರು ಶ್ರೀಮಠಕ್ಕೆ ಬಂದು ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ.
ಈ ಬಾರಿ ಏನ್ ವಿಶ್ವ ದಾಖಲೆ, ಗಿನ್ನಿಸ್ ದಾಖಲೆ ಮಾಡುವಂತ?
ಇಲ್ಲ, ಅಂದರೆ ಮುಂದೆ ನಮ್ಮ ಗುರುಗಳ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಆ ದೇವಸ್ಥಾನ ಇನ್ನೂ ಒಂದು ವರ್ಷದಲ್ಲಿ ಪೂರ್ಣ ಆಗ್ತಕ್ಕಂಥ ಸಾಧ್ಯತೆ ಇದೆ. ಆ ಕಾರ್ಯಕ್ರಮಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿ ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಒಂದು
ಸರ್, ತಮ್ಮ ಮಠದ ಪರವಾಗಿ ಶೈಕ್ಷಣಿಕ ಕೊಡುಗೆ ಏನ್ ಕೊಡ್ತಾ ಇದ್ದೀರಿ? ಶೈಕ್ಷಣಿಕ
ನಮ್ಮ ಶ್ರೀಮಠದ ಪರವಾಗಿ ಮೊನ್ನೆ ನನ್ನ 34ನೇ ಗುರುವಂದನಾ ಕಾರ್ಯಕ್ರಮದಲ್ಲಿ ನಾನು ಬೆಂಗಳೂರು ನಗರದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ನಮ್ಮ ಉತ್ತರ Karnataka ಭಾಗದಲ್ಲಿರ್ತಕ್ಕಂಥ ಬಡವ ಜನರಿಗೆ ಒಂದು ಉಚಿತವಾದಂಥ ಶಿಕ್ಷಣವನ್ನು ನೀಡಬೇಕು. 1000 ಮಕ್ಕಳಿಗೆ ಉಚಿತವಾದಂಥ ಶಿಕ್ಷಣ, ವಸತಿ, ವಸ್ತ್ರವನ್ನು ಕೊಟ್ಟು ಅವರಿಗೆ ಒಂದು ಆ ಮನೆತನವನ್ನು ಸಮರ್ಪಕವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಸಾಮರ್ಥ್ಯವನ್ನು ಶ್ರೀಮಠದಿಂದ ಕೊಡಬೇಕನ್ನುವಂಥ.
ಇವಾಗ ದೇಶದಲ್ಲಿ, ಇಡೀ ದೇಶದಲ್ಲಿ ಶಾಂತಿಯನ್ನು ಕದಲುವಂತ ಕೆಲಸವನ್ನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇದೆ ಸರ್. ಅಂತವ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಇದು ಆಧ್ಯಾತ್ಮಿಕದ ಒಂದು ತತ್ವದ ತಳಹದಿಯ ಮೇಲೆ ಇರುವುದರಿಂದ ಯಾವುದೇ ಒಂದು ಶಕ್ತಿ ಈ ದೇಶದ ಪರಂಪರೆ ಮತ್ತು ಈ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಬೇಕು, ಕೆಡಿಸ್ಬೇಕು ಅಂತಂದರೆ ಅಷ್ಟು ಸರಳವಾದಂಥ ವಿಚಾರ ಅಲ್ಲ. ಹೀಗಾಗಿ ಎಲ್ಲ ಶರಣರು ಮಹಾತ್ಮರು ಈ ನಾಡಿನಲ್ಲಿ ಇರೋದ್ರಿಂದ ಅವರ ಶಕ್ತಿಯಿಂದ ಈ ಧರ್ಮ ಮತ್ತು ಈ ಸಂಸ್ಕೃತಿ ಉಳಿತದೆ, ಬೆಳೀತದೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಇವಾಗ ಶಾಂತಿಯನ್ನ ಕಾಪಾಡ್ಕೊಳ್ಳೋದಕ್ಕೆ ಸರ್ವಧರ್ಮ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಈಗಾಗಲೇ ನಮ್ಮ ಮಠ ಇರುವುದೇ ಸರ್ವಧರ್ಮದ ಒಂದು ಸಂಕೇತವಾಗಿರುವಂಥ ಮಠ, ಸರ್ವಧರ್ಮದ ಒಂದು ತತ್ವದ ತಳಹದಿಯ ಮೇಲೆ ನಡೆದುಕೊಂಡು ಬಂದಿರುವಂಥ ನಮ್ಮ ಮಠ. ಹೀಗಾಗಿ ನಮ್ಮ ಮಠದ ಒಂದು ಯಾವತ್ತೂ ಕೂಡ ಒಂದು ಪರಂಪರೆ, ಅದು ಧರ್ಮಾತೀತ ಜಾತ್ಯತೀತವಾದಂಥ ಪರಂಪರೆ.
ಸರ್, ಮಹದಾಯಿ ಬಗ್ಗೆ ಏನು ಹೇಳ್ತೀರಾ? ಈಗ ಮಠಾಧೀಶರ ಮೇಲೆ ಎಲ್ಲ ಮಹದಾಯಿ ಹೊರಿಸಿದ್ದಾರೆ.
ಮಹದಾಯಿ ಬಗ್ಗೆ ರೈತರಿಗೆ ಸಿಗಬೇಕಾದಂಥ ನ್ಯಾಯ ಸಿಕ್ಕೇ ಸಿಗ್ತದೆ, ನ್ಯಾಯ ಸಿಕ್ಕೇ ಸಿಗ್ತದೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ.
ಹೊಸ ಚಾನಲ್ ಇದು, ಜನರ ಪರವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ತಮ್ಮ ಆಶೀರ್ವಾದ ಬೇಕು ಸರ್.
Ghataprabha ದ No.1 ವಾಹಿನಿಯನ್ನು ಪ್ರಾರಂಭ ಆಗಿ ಈ ಭಾಗದ ಎಲ್ಲ ಜನರಿಗೆ ಈ ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಆಗು ಹೋಗುಗಳನ್ನು ಸಮಾಜಕ್ಕೆ ತೋರಿಸ್ತಕ್ಕಂಥ ಒಂದು ಪ್ರಾಮಾಣಿಕವಾದಂಥ ವಾಹಿನಿಯನ್ನು ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷವನ್ನು ತಂದಿರುವಂಥದ್ದು. ಈ ವಾಹಿನಿ ಬರುವಂಥ ದಿನದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ವಾಹಿನಿಯಾಗಿ ಹೊರಬಿಂಬಲಿ. ಈ ವಾಹಿನಿಗೆ ಮುಗಳಖೋಡ ಮಠದ ಆಶೀರ್ವಾದ ಮತ್ತು ಮಠದ ಶುಭಾಶಯಗಳು ಈ ವಾಹಿನಿ ಜೊತೆ ಯಾವಾಗಲೂ.
ಹೌದು, ಇಂದು ಸ್ವಾಮಿ ವಿವೇಕಾನಂದ, ಯಲ್ಲಾಲಿಂಗ, ಸಿದ್ದರಾಮ, ಮುರುಘರಾಜೇಂದ್ರ ಎಲ್ಲೆಲ್ಲ ತಾವೆಲ್ಲರೂ ಸಹಕರಿಸಬೇಕು. ವೇದಿಕೆ ಮೇಲೆ ಗದ್ದಲ ಮಾಡಬಾರ್ದು, ಗದ್ದಲಕ್ಕೆ ಮಾಡಬಾರ್ದು. ಯಾರನ್ನ ವೇದಿಕೆ ಮೇಲೆ ಕರಿತೀವಿ ಅವ್ರ ಅಷ್ಟೇ ಬರಬೇಕು. ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಶಾಂತ ಚಿತ್ತದಿಂದ ಇರಬೇಕು. ನಮ್ಮ ನಿರೂಪಕರು ಮುಂದಿನ ಕಾರ್ಯಕ್ರಮವನ್ನ ನಿರ್ವಹಿಸ್ತಾರೆ.